ಕೇಂದ್ರ ಸರ್ಕಾರ ಈ ಕಾನೂನನ್ನು ಜಾರಿಗೆ ತಂದಾಗ ಭ್ರಷ್ಟಾಚಾರ ಮುಕ್ತವಾದಂಥ ಆಡಳಿತ ವ್ಯವಸ್ಥೆ ಇರಬೇಕು ಅನ್ನುವಂಥದ್ದು. ಆದರೆ ಇಲ್ಲಿ ಏನಾಗ್ತಾ ಇದೆ, ಯಾರೋ ಹಲವರು ಈ ಕಾನೂನನ್ನ ದುರ್ಬಳಕೆ ಮಾಡಿಕೊಂಡು ತಮ್ಮ ವೈಯಕ್ತಿಕ ಲಾಭವನ್ನ ಗಳಿಸುವಂತ ಷಡ್ಯಂತ್ರ ಮಾಡಿದ್ರು. ಅಂತಹದ್ದನ್ನೇ ನೆಪವಾಗಿಟ್ಟುಕೊಂಡು ಕಳೆದ ವರ್ಷ, ಇದೇ ವರ್ಷ ಆರಂಭದಲ್ಲಿ ಮಾಹಿತಿ ಹಕ್ಕು ಆಯೋಗ ಹಲವಾರು ಜನರನ್ನ ಆ ಕಾಯ್ದೆಯಡಿ ಅರ್ಜಿ ಸಲ್ಲಿಸಾಕನೆ ಅವ್ರು ಯೋಗ್ಯರಲ್ಲ, ಅವರಿಂದ ಏನಾದರೂ ಅರ್ಜಿಗಳು ಬಂದ್ರೆ ಅವನ್ನ ಯಾರು ಮಾಹಿತಿ ಕೊಡುವಂತ ಅವಶ್ಯಕತೆ ಇಲ್ಲ ಅನ್ನುವಂಥ ನಿಟ್ಟಿನೊಳಗೆ ಆದೇಶಗಳು ಆಗುವಂಥ ನಿಟ್ಟಿನೊಳಗೆ ದುರುಪಯೋಗಗಳು ಆದವು. ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಸಂಸ್ಥೆಗಳು ಯಾವ್ಯಾವ ಸರ್ಕಾರಿ ಅನುದಾನವನ್ನ ಪಡಿತಾರೋ ಅವ್ರೆಲ್ಲರೂ ಸಹಿತ ಈ ಮಾಹಿತಿ ಹಕ್ಕು ಕಾಯ್ದೆ ಒಳಗೆ ಬರ್ತಾರೆ ಅನ್ನುವಂಥ ಘನ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳು ಸಹಿತ ಆಗಿದ್ದಾವೆ. ಮಾಹಿತಿ ಹಕ್ಕು ಕಾಯ್ದೆಯನ್ನ ಯಾರ್ಯಾರು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂಥವ್ರನ್ನ ನೀವು ಮಟ್ಟ ಹಾಕೋದಕ್ಕೆ ಸರ್ಕಾರ ಮುಂದಾದ್ರೆ ಬಹಳಷ್ಟು ಒಳ್ಳೆಯದು. ಸ್ವತಂತ್ರ ನಂತರದ ಸಾರ್ವಜನಿಕ ಹಿತದೃಷ್ಟಿಯಿಂದ ಯು ಪಿ ಎ ಸರ್ಕಾರ ಬಹಳಷ್ಟು ಮುತುವರ್ಜಿ ವಹಿಸಿ ಎಲ್ಲವೂ ಪಾರದರ್ಶಕವಾಗಿರಬೇಕು, ಸಾರ್ವಜನಿಕರಿಗೆ ಎಲ್ಲವೂ ಮುಕ್ತವಾದಂಥ ಮಾಹಿತಿ ದೊರಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾನೂನನ್ನು ಜಾರಿಗೆ ತಂದರು. ಇಂತಹ ಪ್ರಮುಖ ಕಾಯ್ದೆ ಎರಡು ಸಾವಿರದ ಐದರ ನಂತರ ನಿಧಾನಕ್ಕೆ ಪ್ರಚಲಿತಕ್ಕೆ ಬರ್ತಾ ಬರ್ತಾ ಈಗ ಇಪ್ಪತ್ತು ವರ್ಷ ಗತಿಸಿದೆ. ಈ ಇಪ್ಪತ್ತು ವರ್ಷದ ಅವಧಿ ಮಾಹಿತಿ ಹಕ್ಕಿನಡಿ ಬಹಳಷ್ಟು ಉಪಯೋಗಗಳು ಆಗಿದ್ದಾವೆ. ಅದರ ಜೊತೆ ಜೊತೆಗೆ ಇವತ್ತು ಜನಾರ್ದನ್ ರೆಡ್ಡಿ ಅಂತಹ ಇನ್ನೂ ಸಾಕಷ್ಟು ಪ್ರಬಲ ರಾಜಕೀಯ ಮುತ್ಸದ್ದಿಗಳ ಅಥವಾ ಹಲವಾರು ಈ ಅಕ್ರಮ ಅವ್ಯವಹಾರಗಳ ವಿವರಗಳನ್ನು ಈ ಮಾಹಿತಿ ಹಕ್ಕು ಕಾಯ್ದೆಯನ್ನು ಬಹಿರಂಗಗೊಂಡಂಥದ್ದು, ಸಾಕಷ್ಟು ಜನ ಜೈಲು ಕಂಡಂಥದ್ದು, ಇಂತಹ ಸಾಕಷ್ಟು ವಿಷಯಗಳನ್ನು ನಾವೆಲ್ಲರೂ ನೋಡ್ತಾ ಬಂದಿದ್ದೇವೆ. ಆದರೆ ಈ ಮಾಹಿತಿ ಹಕ್ಕು ಕಾಯ್ದೆ ಈ ಇಪ್ಪತ್ತು ವರ್ಷದ ಏನು ಈ ಸಂದರ್ಭದಲ್ಲಿ ಈ ಕಾಯ್ದೆಯನ್ನು ಹೇಗಾದರೂ ಮಾಡಿ ಅದನ್ನು ಪೋಲು ಮಾಡಬೇಕು ಅನ್ನೋ ಅಂಥ ನಿಟ್ಟಿನಲ್ಲಿ ಹಲವಾರು ಚರ್ಚೆಗಳು ಇತ್ತೀಚೆಗೆ ನಡೀತಾ ಇದ್ದಾವೆ. ಅದಕ್ಕೆ ಕಾರಣಗಳು ಇಲ್ಲದ್ದಿಲ್ಲ ಮತ್ತು ಅಧಿಕಾರಿ ವರ್ಗದವರು ಸಹಿತ ಬಹಳಷ್ಟು ಚಾಣಾಕ್ಷರಂತೆ ವರ್ತನೆ ಮಾಡ್ತಾ ಕಾನೂನಿನಡಿ ಹಲವಾರು ಸಂಘರ್ಷಗಳನ್ನು ಹುಟ್ಟಾಕ್ತಾ ಇದ್ದಾರೆ. ಯಾರು ಅಧಿಕಾರಿಗಳು ಅಂತಂದರೆ ಮಾಹಿತಿಯನ್ನು ಸಾರ್ವಜನಿಕರಿಗೆ ಮುಕ್ತವಾಗಿ ಕೊಳ್ಳೇಬಾರದು ಅನ್ನುವಂಥ ನಿಟ್ಟಿನೊಳಗೆ ಯಾರು ತಮ್ಮನ್ನು ತಾವು ಕರಗತ ಮಾಡ್ಕೊಂಡಿದ್ದಾರೋ ಅಂತಹ ಅಧಿಕಾರಿಗಳು ಈ ಮಾಹಿತಿ ಹಕ್ಕು ಅರ್ಜಿಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ದಿನದ ಅವಧಿ ಒಳಗೆ ಈ ಮಾಹಿತಿಯನ್ನು ಸಾರ್ವಜನಿಕರು ಕೋರಿದಂತಹ ಏನು ಅರ್ಜಿ ಇರ್ತದೆ ಅದಕ್ಕೆ ಮಾಹಿತಿ ಕೊಡಬೇಕು ಅನ್ನುವಂಥದ್ದು. ಪ್ರತಿ ಪುಟಕ್ಕೆ ಕೋರಲಾದ ಮಾಹಿತಿ ಅನ್ವಯ ಪ್ರತಿ ಪುಟಕ್ಕೆ ಎರಡು ರೂಪಾಯಿ ಮಾಡಬೇಕು, ಕೊಡಬೇಕು, ಅವರಿಂದ ತಗೊಂಡು ಕೊಡಬೇಕು ಅನ್ನುವಂಥದ್ದು. ಆದರೆ ಮೂವತ್ತು ದಿನದ ಅವಧಿಯಲ್ಲ, ಮೂರು ತಿಂಗಳು, ಆರು ತಿಂಗಳು, ವರ್ಷಗಟ್ಟಲೆ ಕಳೆದ್ರೂ ಸಹಿತ ಇತ್ತೀಚೆಗೆ ಉದಾಹರಣೆಯಾಗಿ ಹೇಳಬೇಕು ಅಂತಂದ್ರೆ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ತಗೋರಿ, ಇನ್ನೂ ಹಲವಾರು ಪಿ ಡಬ್ಲ್ಯೂ ಡಿ ತಗೋರಿ, ಮತ್ತೊಂದು ಇಲಾಖೆಗಳು ಸಾಕಷ್ಟು ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆ ಐ ಡಿ ಬಿ ತಗೋರಿ, ಹೀಗೆ ಬಹಳಷ್ಟು ಇಲಾಖೆಗಳು ತಮಗೆ ಮಾಹಿತಿ ಹಕ್ಕು ಕಾಯ್ದೆ ಸಂಬಂಧನ ಇಲ್ಲೇನೋ ಅನ್ನುವಂಥ ನಿಟ್ಟಿನೊಳಗೆ ಅವರ ಒಂದು ದುರ್ವರ್ತನೆ ಇರ್ತದೆ. ಆ ದುರ್ವರ್ತನೆ ಯಾವ ಹಂತಕ್ಕೆ ಹೋಗ್ಯದ ಅಂತಂದ್ರೆ, ಕೋರಲಾದ ಮಾಹಿತಿಗೆ ಅವರು ಇಗ್ನೋರ್, ಅಂದ್ರೆ ಆ ವಿಷಯ ಸಂಬಂಧನೇ ಇಲ್ಲ, ಮಾಹಿತಿ ಹಕ್ಕು ಅರ್ಜಿಗೆ ಅವರ ಇಲಾಖೆಗೆ ಅಥವಾ ಅವರ ಕಚೇರಿಗೆ ಸಂಬಂಧನೇ ಇಲ್ಲ ಅನ್ನೋ ಅನ್ನುವಂಥ ನಿಟ್ಟಿನೊಳಗೆ ಅವರ ಒಂದು ನಡತೆ ಇರ್ತದೆ. ಈ ನಡತೆಯಿಂದ ಬೇಸತ್ತು ನಿರಂತರವಾಗಿ ಮೇಲ್ಮನವಿ, ಮತ್ತೊಂದು ಮೇಲ್ಮನವಿ ಪ್ರಾಧಿಕಾರಕ್ಕೂ ಸಹಿತ ಒಬ್ಬ ಆಯುಕ್ತರನ್ನ ಸರ್ಕಾರ ನೇಮಕ ಮಾಡಬೇಕಾಗಿರ್ತದೆ. ಅದು ಸ್ವಲ್ಪ ಹಿಂದೆ ಮುಂದೆ ಆಗುವಂಥದ್ದು. ಅಲ್ಲಿನೂ ಸಾಕಷ್ಟು ದ್ವಂದ್ವ ನಿಲುವುಗಳು, ಆದೇಶಗಳು. ಇದು ಬಹಳಷ್ಟು ದುಃಖಕರ. ಯಾಕಂತಂದ್ರೆ ಕೇಂದ್ರ ಸರ್ಕಾರ ಈ ಕಾನೂನನ್ನ ಜಾರಿಗೆ ತಂದಾಗ ಭ್ರಷ್ಟಾಚಾರ ಮುಕ್ತವಾದಂಥ ಆಡಳಿತ ವ್ಯವಸ್ಥೆ ಇರಬೇಕು ಅನ್ನುವಂಥದ್ದು ಮತ್ತು ಸಾರ್ವಜನಿಕರಿಗೆ ಯಾವುದೂ ಮುಚ್ಚಿಡ್ಲಾರ್ದಂಥದ್ದು. ಅಂದ್ರೆ ರಕ್ಷಣಾ ಇಲಾಖೆಗೆ ಹೊರತುಪಡಿಸಿ ಯಾವ್ಯಾವ ಮಾಹಿತಿಗಳು ಸಂಸತ್ತಿಗೆ ನಾವು ಕೊಡಬಹುದು, ಸದನಕ್ಕೆ ಕೊಡಬಹುದು, ಆ ಎಲ್ಲ ಮಾಹಿತಿಗಳು ಸಾರ್ವಜನಿಕರಿಗಾಗಿ ಮುಕ್ತವಾಗಿ ಸಿಗಬೇಕು ಅನ್ನುವಂಥದ್ದು ಈ ಕಾಯ್ದೆಯ ಮುಖ್ಯ ಉದ್ದೇಶ. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಯಾರೋ ಹಲವರು ಈ ಕಾನೂನನ್ನ ದುರ್ಬಳಕೆ ಮಾಡಿಕೊಂಡು ತಮ್ಮ ವೈಯಕ್ತಿಕ ಲಾಭವನ್ನ ಗಳಿಸುವಂತ ಷಡ್ಯಂತ್ರ ಮಾಡಿದ್ರು. ಅಂತಹದ್ದನ್ನೇ ನೆಪವಾಗಿಟ್ಟುಕೊಂಡು ಕಳೆದ ವರ್ಷ, ಇದೇ ವರ್ಷ ಆರಂಭದಲ್ಲಿ ಮಾಹಿತಿ ಹಕ್ಕು ಆಯೋಗ ಹಲವಾರು ಜನರನ್ನ ಆ ಕಾಯ್ದೆಯಡಿ ಅರ್ಜಿ ಸಲ್ಲಿಸಾಕನ ಅವ್ರು ಯೋಗ್ಯರಲ್ಲ, ಅವರಿಂದ ಏನಾದರೂ ಅರ್ಜಿಗಳು ಬಂದ್ರೆ ಅವನ್ನ ಯಾರು ಮಾಹಿತಿ ಕೊಡುವಂತ ಅವಶ್ಯಕತೆ ಇಲ್ಲ ಅನ್ನುವಂಥ ನಿಟ್ಟಿನೊಳಗೆ ಆದೇಶಗಳು ಆಗುವಂಥ ನಿಟ್ಟಿನೊಳಗೆ ದುರುಪಯೋಗಗಳು ಆದವು. ಹಾಗಾದರೆ ದುರುಪಯೋಗಗಳು ಎಲ್ಲ ಆಗ್ತಾ ಇದ್ದಾವೆ? ಮಾಹಿತಿ ಹಕ್ಕು ಕಾರ್ಯಕರ್ತರು ಅಂದ್ರೆ ಯಾರು? ಈ ಮಾಹಿತಿ ದುರುಪಯೋಗ ಮಾಡಿಕೊಳ್ಳುವಂಥ ಕಾರ್ಯಕರ್ತರು ಯಾರು? ಆ ಕಾನೂನು ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೂ ಮುಕ್ತವಾಗಿರುವಂಥ ಕಾನೂನು. ಅದನ್ನ ಕೆಲವೇ ಕೆಲವು ಜನ ತಮ್ಮ ಲಾಭಕ್ಕಾಗಿ ಬಳಸ್ಕೊಳ್ತಾ ಇರುವಂತ ಹಿನ್ನೆಲೆ ಒಳಗ ಆ ಕಾನೂನನ್ನ ಅಭದ್ರಗೊಳಿಸೋದು ಅಥವಾ ಕಾನೂನನ್ನ ಹಾನಿಗೊಳಪಡಿಸೋದು ಅಥವಾ ಆ ಕಾನೂನನ್ನ ದುರ್ಬಲಗೊಳಿಸುವಂತ ಪ್ರಯತ್ನ ಅವು ಕಡಾಖಂಡಿತವಾಗಿ ನಾವು ಯಾರು ಸಾರ್ವಜನಿಕ ಹಿತ ಅಥವಾ ದೇಶದ ಹಿತ ಅಥವಾ ರಾಜ್ಯದ ಹಿತ, ನಮ್ಮ ಈ ಒಂದು ಆಂತರಿಕವಾದಂಥ ಆಡಳಿತ ಸುವ್ಯವಸ್ಥೆಯನ್ನ ಬಯಸುವಂಥವ್ರು ಯಾರು ಬಯಸಕ ಅದನ್ನ ಒಪ್ಪಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ಅದನ್ನ ಮುಖ್ಯವಾಗಿ ಆ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರಗಳಾಗಿರ್ಬೋದು, ಕೇಂದ್ರ ಸರ್ಕಾರಗಳಾಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಸಂಸ್ಥೆಗಳು ಯಾವ್ಯಾವ ಸರ್ಕಾರಿ ಅನುದಾನವನ್ನ ಪಡಿತಾರೋ ಅವ್ರೆಲ್ಲರೂ ಸಹಿತ ಈ ಮಾಹಿತಿ ಹಕ್ಕು ಕಾಯ್ದೆ ಒಳಗೆ ಬರ್ತಾರ ಅನ್ನುವಂಥ ಘನ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳು ಸಹಿತ ಆಗಿದ್ದಾವೆ. ಅದು ಸಾರ್ವಜನಿಕರ ಉಪಯೋಗ ಆಗುವಂತ ನಿಟ್ಟಿನೊಳಗೆ ಇವತ್ತ ಬಹಳಷ್ಟು ಇನ್ನೂ ಅಚ್ಚುಕಟ್ಟಾಗಿ ಕಾನೂನನ್ನ ನಿರ್ವಹಣೆ ಮಾಡಬೇಕಾಗಿದೆ. ಸರ್ಕಾರ ಅನುಷ್ಠಾನಗೊಳಿಸಬೇಕಾಗಿರ್ತದ, ಅಧಿಕಾರಿಗಳು ಅದನ್ನ ಅದ್ಭುತವಾಗಿ ನಿರ್ವಹಣೆ ಮಾಡಬೇಕಾಗಿರ್ತದ. ಆದ್ರೆ ಏನಾಗ್ತಾ ಇದೆ, ಹಲವಾರು ದ್ವಂದ್ವ ನಿಲುವುಗಳು, ಹಲವಾರು ಭ್ರಷ್ಟ ಅಧಿಕಾರಿಗಳು, ಹಲವಾರು ಭ್ರಷ್ಟ ವ್ಯವಸ್ಥೆಯಲ್ಲಿರುವಂಥ ಪ್ರಬಲರು ಈ ಕಾನೂನನ್ನ ಹೇಗಾದರೂ ಮಾಡಿ ಹತ್ತಿಕ್ಕಿಡ್ಬೇಕು ಅಥವಾ ಅದು ಸಾರ್ವಜನಿಕರಿಗೆ ಉಪಯೋಗ ಆಗಬಾರ್ದು ಅನ್ನುವಂಥ ನಿಟ್ಟಿನೊಳಗೆ ಪ್ರತಿ ಪುಟಕ್ಕೆ ಎರಡು ರೂಪಾಯಿ ಇದ್ದಂಥದ್ದನ್ನ ಇವತ್ತು ಅದನ್ನ ಹತ್ತು ರೂಪಾಯಿ ಮಾಡ್ರಿ, ಇಪ್ಪತ್ತು ರೂಪಾಯಿ ಮಾಡ್ರಿ, ಈ ರೀತಿ. ಈಗ ನೋಡ್ರಿ, ನಮ್ಗೆ ಹಿಂದೆ ಪಾರದರ್ಶಕ ಕಾಯ್ದೆ ಅಡಿ ನಮ್ಗೆ ಏನಾದ್ರೂ ಮಾಹಿತಿ ವಿವರ ಬೇಕಾತು ಅಂತಂದ್ರೆ ಈ ನಾವು ದೃಢೀಕೃತ ಪ್ರತಿಯನ್ನ ಏನು ಯಾವ ಒಂದು ಕಡತ ಇರ್ತದ ಅಥವಾ ಯಾವ ಒಂದು ಮಾಹಿತಿ ನಮಗೆ ಬೇಕಾಗಿರ್ತದ, ಮಾಹಿತಿ ಹಕ್ಕಕ್ಕಿಂತ ಪೂರ್ವದಲ್ಲಿ ಎರಡ್ ಸಾವಿರದ ಐದಕ್ಕೂ ಮುಂಚೆ ದೃಢೀಕೃತ ನಕಲು ಪ್ರತಿಯನ್ನ ತಗೊಳಕ ಐದು ರೂಪಾಯಿನೋ ಹತ್ತು ರೂಪಾಯಿನೋ ಅಥವಾ ಸಂಬಂಧಪಟ್ಟ ಅಧಿಕಾರಿ ಆ ಮಾ ಆ ಏನು ನಾವು ಕೋರ್ಲಾದಂಥ ದೃಢೀಕೃತ ಪ್ರತಿಗೆ ಏನು ಹಣವನ್ನ ನಿರ್ಧರಿಸ್ತಿದ್ರೋ ಅದನ್ನ ಭರಿಸಿ ತಗೊಳ್ಳುವಂಥದ್ದಕ್ಕೆ ಅವಕಾಶ ಇದ್ದೇ ಇತ್ತು. ಆದ್ರೆ ಮುಕ್ತವಾಗಿ ಸರಳವಾಗಿ ಸಾರ್ವಜನಿಕರಿಗೆ ಈ ಮಾಹಿತಿ ಸಿಗ್ಬೇಕು. ಎಲ್ಲ ಆಡಳಿತ ವ್ಯವಸ್ಥೆ ಒಳಗೆ ಏನೇನು ನಿರ್ಧಾರಗಳಾಗ್ತಾವು, ಎಲ್ಲಿ ಖರ್ಚು ವೆಚ್ಚ ಆಗ್ತದ, ಎಲ್ಲಿ ಏನೇನು ಅಭಿವೃದ್ಧಿಗಳಾಗ್ತಾವು, ಯಾವ ಅನುದಾನ ಈ ಮೂಲಕ ಈ ಅಭಿವೃದ್ಧಿ ಕಾರ್ಯಗಳು ನಡೆದವು, ಯಾರ್ಯಾರಿಗೆ ಯಾವ ಇಲಾಖೆಯ ಮೂಲಕ ಏನೇನು ಹೋಯ್ತು, ಇದೆಲ್ಲ ಪಾರದರ್ಶಕವಾಗಿ ಇವತ್ತು ಸಿಗಬೇಕಾಗಿತ್ತು. ಅಥವಾ ಸಾಕಷ್ಟು ದಾಖಲೆ ಅಂಕೆ ಸಂಖ್ಯೆಗಳ ವಿಷಯ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವೆಲ್ಲವೂ ಸಹಿತ ಮುಕ್ತವಾಗಿ ಸಾರ್ವಜನಿಕರಿಗೆ ಕಡಿಮೆ ಅಂದ್ರೆ ಅವ್ರ ಕೈಗೆಟಗುವಂತ ನಿಟ್ಟಿನೊಳಗೆ ಸಿಗಬೇಕು ಅನ್ನುವಂಥದ್ದೇ ಈ ಮಾಹಿತಿ ಹಕ್ಕು ಕಾಯ್ದೆಯ ಪ್ರಮುಖ ಉದ್ದೇಶ ಆಗಿದೆ. ಅದಕ್ಕೆ ಇವತ್ತು ಮಾಹಿತಿ ಹಕ್ಕು ಕಾಯ್ದೆಯನ್ನ ಯಾರ್ಯಾರು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂಥವ್ರನ್ನ ನೀವು ಮಟ್ಟ ಹಾಕೋದಕ್ಕೆ ಸರ್ಕಾರ ಮುಂದಾದ್ರೆ ಬಹಳಷ್ಟು ಒಳ್ಳೆಯದು. ಆದ್ರೆ ಈ ಕಾನೂನನ್ನೇ ಮಟ್ಟ ಹಾಕುವಂತ ನಿಟ್ಟಿನೊಳಗೆ ಸರ್ಕಾರದ ನಿರ್ಧಾರಗಳು ಆದ್ರೆ ಬಹಳಷ್ಟು ಕಠಿಣವಾದಂಥ ವಾತಾವರಣ ಅಥವಾ ಭ್ರಷ್ಟಾಚಾರಕ್ಕೆ ನಾವು ಪರ್ಯಾಯ ಮಾರ್ಗವನ್ನ ಹುಡುಕಿ ಕೊಟ್ಟಂಗ ಆಗ್ತದೆ. ಯಾಕಂದ್ರೆ ಇವತ್ತು ಸಾಕಷ್ಟು ಭ್ರಷ್ಟಾಚಾರ ಮಾಹಿತಿ ಹಕ್ಕು ಕಾಯ್ದೆ ಬಂದಾದ ಮೇಲೆ ಕಡಿಮೆ ಆಗ್ತಾ ಬರ್ತಾ ಇದೆ. ಇವತ್ತು ಸ್ವಿಟ್ಜರ್ಲ್ಯಾಂಡ್ನ ಬ್ಯಾಂಕ್ನೊಳಗ, ಸ್ವಿಸ್ ಬ್ಯಾಂಕ್ ಒಳಗ ಕೋಟ್ಯಾಂತರ ರೂಪಾಯಿ ಹಣವನ್ನ ಅಲ್ಲಿ ನಮ್ಮ ಕಪ್ಪು ಹಣವನ್ನ, ದೇಶದ ಹಣವನ್ನ ಇಟ್ಟುಕೊಂಡಿದ್ರು ಅನ್ನುವಂಥ ವಿಷಯ ತಗೊಂಡ್ರೆ, ಇವತ್ತು ಅದು ಕಡಿಮೆ ಆಗ್ಯದ ವಿದೇಶದೊಳಗೆ, ವಿದೇಶಿ ಬ್ಯಾಂಕ್ದೊಳಗೆ ಹಣ ಅನ್ನುವಂಥದ್ದು ನಮಗೆ ಮಾಹಿತಿ ಸಿಗತ್ತದ. ಅದಕ್ಕೆ ಕಾರಣನೂ ಸಹಿತ ಬಹುಶಃ ಈ ಮಾಹಿತಿ ಹಕ್ಕು ಕಾಯ್ದೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗ್ತದೆ. ಅದಕ್ಕೆ ಮೂವತ್ತು ದಿನದ ಅವಧಿ, ಪ್ರಥಮ ಅರ್ಜಿ ಸಲ್ಲಿಸಿದಾದ್ಮೇಲೆ ಮೂವತ್ತು ದಿನ, ಎರಡನೇ ಮೇಲ್ಮನವಿ ಸಲ್ಲಿಸಾಕ, ಮೂರ್ ಮಲ್ ಮೂರನೇ ಮೇಲ್ಮನವಿ ಡೈರೆಕ್ಟ್ ಮುಖ್ಯ ಆಯುಕ್ತರಿಗೆ ಮನವಿ ಸಲ್ಲಿಸುವಂಥದ್ದು, ಇಂಥವು ಎಲ್ಲವೂ ಸಹಿತ ನಡೀತಾ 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 ಏನಾಗ್ತಾ ಇದ್ದಾವೆ ಅಂತಂದ್ರೆ, ಫಸ್ಟ್ ಫಸ್ಟು ಆರಂಭ ಹಂತದೊಳಗೆ ಎರಡು ಸಾವಿರದ ಐದರ ನಂತರ ಹತ್ತು ಹದಿನೈದರ ಮಟ್ಟ ಏನಾದರೂ ಒಂದು ಮೇಲ್ಮನವಿಯನ್ನ ನೀವು ಮುಖ್ಯ ಆಯುಕ್ತರಿಗೆ ಕೊಟ್ಟಿದ್ರೆ ತತ್ಕ್ಷಣ ಅವ್ರಿಗೆ ಐದು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕಿ ಅವ್ರ ಮೇಲೆ, ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸುವಂತ ಸಾಕಷ್ಟು ನಿದರ್ಶನಗಳನ್ನ ನಾವು ನೋಡಿದ್ವಿ. ಮತ್ತು ಅಧಿಕಾರಿಗಳ ಹತ್ರ ಮಾಹಿತಿ ಹಕ್ಕು ಬಂದ್ರೆ, ಅರ್ಜಿ ಬಂತಪ್ಪ ಅಂದ್ರೆ ಅದಕ್ಕೆ ಸೂಕ್ತವಾದಂಥ ಸಮಂಜಸವಾದಂಥ ಸತ್ಯ ವಿಷಯದ ಮಾಹಿತಿಯನ್ನ ಒದಗಿಸ್ಬೇಕು ಅನ್ನುವಂಥ ಭಯ ಇತ್ತು. ಬಟ್ ಎರಡ್ ಸಾವಿರದ ಹದಿನೈದರ ನಂತರ ಏನು ಆ ಕಾನೂನನ್ನ ದುರ್ಬಲಗೊಳಿಸ್ಬೇಕು ಅನ್ನುವಂಥ ಷಡ್ಯಂತ್ರ ಆಯ್ತು. ಈ ಹತ್ತು ವರ್ಷದೊಳಗ ಈ ಸ್ವಲ್ಪ ಭ್ರಷ್ಟ ವ್ಯವಸ್ಥೆಯ ಅಧಿಕಾರಿಗಳು ತಾಂಡವಾಡ್ತಾ ಇದ್ದಾರೆ ಎಲ್ಲಾ ಇಲಾಖೆಗಳೊಳಗೆ. ಅವ್ರು ಏನ್ ಮಾಡಿದ್ರು, ಮೂವತ್ತನೇ ದಿನದೊಳಗೆ ಮಾಹಿತಿ ಕೊಡ್ಬೇಕಾ, ಮೂವತ್ತನೇ ಇಪ್ಪತ್ತೊಂಬತ್ತನೇ ದಿನಕ್ಕೆ ಹಳೆ ಡೇಟ್ ಹಾಕಿ ಅರ್ಜಿದಾರರಿಗೆ ಒಂದು ಮಾಹಿತಿ ಲೆಟರ್ ಕಳಿಸಿಬಿಡೋದು, ನಿಮ್ಮ ಅರ್ಜಿಯನ್ನ ಇಂಥಲ್ಲೇ ವರ್ಗಾವಣೆ ಮಾಡಲಾಗಿದೆ. ಅವರು ಅವ್ರಿಗೆ ಹೋಗಿ ಮುಟ್ಟಾಕ ಹದಿನೈದು ದಿನ ಆಗುತ್ತದು. ಆ ಹದಿನೈದು ದಿನ ನಮ್ಗೆ ಅರ್ಜಿ ಇಂಥ ದಿನ ಸ್ವೀಕೃತ ಆಗಿದೆ, ಇಲ್ಲೇ ಎರಡು ತಿಂಗಳು ಕಳೆದ್ಬಿಟ್ರು. ಮಾಹಿತಿ ಪಾಪ ಅವ್ರಿಗೆ ಬೇಕಾಗಿದ್ದು ಮೂವತ್ತು ದಿನದೊಳಗೆ ಸಿಗ್ತದ ಅನ್ನೋದಕ್ಕೆ ಅರ್ಜಿ ಕೊಟ್ಟಿರ್ತಾರ. ಬಟ್ ಮಾಹಿತಿ ಮೂವತ್ತು ದಿನದ ಒಳಗೆ ಕೊಡ್ಬೇಕು ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಅವತ್ತ ಅರ್ಜಿ ಕೊಟ್ಟು ಮರನೇ ದಿನ ಮಾಹಿತಿ ಕೊಡಾಕೂ ಸಹಿತ ಅವಕಾಶ ಇದ್ದಾಗ ಕೊಡಬೇಕು ಅನ್ನುವಂಥದ್ದು ಸಹಿತ ಆ ಕಾನೂನು ಹೇಳ್ತದ. ಬಟ್ ಆ ಕಾನೂನನ್ನ ಮೂವತ್ತು ದಿನ ಟೈಮ್ ಐತ್ರಿ, ಅರ್ಜಿ ಕೊಟ್ರಿ ಮೂವತ್ತು ದಿನ ಆಗ್ಲಿ ನಾವು ಕೊಡ್ತೀವಿ ಅನ್ನುವಂಥ ಹಾರಿಕೆ ಉತ್ತರ ಕೊಡೋದು, ವಿಳಂಬ ನೀತಿಯನ್ನ ಅನುಸರಿಸೋದು, ಅಥವಾ ಅದಕ್ಕೆ ಸೂಕ್ತ ಮಾಹಿತಿ ಕೊಡದೆ ಕಾನೂನು ತೊಡಕನು ಏಟ್ ಏನೋ ಏಟ್ ಬಿನೋ ಏಟ್ ಸಿನೋ ಹಚ್ಕೊಂಡು ಈ ಮಾಹಿತಿ ಪೂರೈಸಕ್ ಬರೋದಿಲ್ಲ, ಕೊಡಾಕ್ ಬರೋದಿಲ್ಲ ಅಂತ ಹೇಳೋದು, ಅವು ದ್ವಂದ್ವ ನಿಲುವುಗಳನ್ನ ಸಾರ್ವಜನಿಕ ವಲಯದೊಳಗ ಸೃಷ್ಟಿ ಮಾಡುವಂತ ಕೆಲಸವನ್ನ ಹಲವು ಭ್ರಷ್ಟ ಅಧಿಕಾರಿಗಳು ಮತ್ತು ಆ ವ್ಯವಸ್ಥೆ ಒಳಗಿರುವಂತವ್ರು ಮಾಡತ್ತಾರ. ಇದು ಸಹಿತ ಇವತ್ತು ಇಂತಹ ವಿಷಯಗಳನ್ನ ಹುಡುಕಿ ಸರ್ಕಾರ ಅದಕ್ಕೆ ಕಡಿವಾಣ ಹಾಕಬೇಕಾಗಿದ್ದು ಬಹಳ ಮುಖ್ಯವಾದಂತ ವಿಷಯ ಆಗಿದೆ. ಅದಕ್ಕೆ ಮಾಹಿತಿ ಹಕ್ಕು ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ದೇಶಕ್ಕೆ ಸಿಕ್ಕಂತ ಒಂದು ಸಾರ್ವಜನಿಕ ಪ್ರಬಲ ಅಸ್ತ್ರ ಇದು, ಬ್ರಹ್ಮಾಸ್ತ್ರ ಇದು. ಭ್ರಷ್ಟಾಚಾರಿಗಳ ಮೇಲೆ ಪ್ರಯೋಗ ಮಾಡುದು ಅಥವಾ ಸಾರ್ವಜನಿಕರಿಗೆ ಮಾಹಿತಿ ಬೇಕಪ್ಪ ಅಂದ ತಕ್ಷಣ ಒಬ್ಬ ಜನಸಾಮಾನ್ಯನೂ ಸಹಿತ ಅದನ್ನ ಬಳಸಿ ಆ ಮಾಹಿತಿಯನ್ನ ಪಡೆಯೋದ್ರ ಮೂಲಕ ಏನು ಅನ್ಯಾಯ ಆಗ್ಯದ ಅಥವಾ ಏನು ಸರಿ ಆಗ್ಯದ ಅನ್ನುವಂಥದ್ದು ಮುಕ್ತವಾಗಿ ತಿಳ್ಕೊಳ್ಳುವಂತ ಒಂದು ಏನಾದರೂ ವ್ಯವಸ್ಥೆ ಒಳಗ ನಮಗ ಪ್ರಮುಖ ಸರಳ ಸುಲಲಿತ ಅಸ್ತ್ರ ಐತಂದ್ರೆ ಮಾಹಿತಿ ಹಕ್ಕು ಕಾಯ್ದೆ ಅನ್ನುವಂಥದ್ದು. ಅಂತಹ ಕಾನೂನನ್ನ ಇವತ್ತು ದುರ್ಬಲಗೊಳಿಸೋದು ಅಥವಾ ಮತ್ತೊಂದು ಹಂತಕ್ಕೆ ಅದನ್ನು ತಗೊಂಡು ಹೋಗುದು ಅಥವಾ ಸಾರ್ವಜನಿಕರಿಗೆ ಅದು ಆ ಸರಳವಾಗಿ ಸಿಗದೇ ಇರೋ ಹಾಗೆ ಆ ಕಾನೂನನ್ನ ಮತ್ತೊಂದು ತಿದ್ದುಪಡಿ ಮಾಡೋದು, ಅಥವಾ ಎರಡು ರೂಪಾಯಿ ಬದಲಾಗಿ ಅದನ್ನ ಜಾಸ್ತಿ ಹಣವನ್ನ ಪ್ರತಿ ಪುಟಕ್ಕೆ ನಿರ್ಧರಿಸೋದು, ಇಂಥವು ಏನಾದರೂ ಆದ್ರೆ ಭ್ರಷ್ಟಾಚಾರಿಗಳಿಗೆ ಮತ್ತೊಂದು ಅನುಕೂಲವನ್ನ ಮಾಡಿಕೊಟ್ಟಂಗಾಗ್ತದೆ. ಅದಕ್ಕೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಕಾನೂನನ್ನ ಯಾವ ರೀತಿ ಮೂಲ ಉದ್ದೇಶದಿಂದ ಅಥವಾ ಮೂಲ ಆಶಯಗಳಿಂದ ಆ ಕಾನೂನನ್ನ ಜಾರಿಗೆ ತಂದಿದ್ರೋ ಆ ಆಶಯಗಳಿಗೆ ಯಾವತ್ತೂ ಧಕ್ಕೆ ಆಗದೆ ಹಾಗೆ, ಯಾರು ಆ ಕಾನೂನನ್ನ ದುರುಪಯೋಗ ಮಾಡದೇ ಇರೋ ಹಾಗೆ, ಸಾರ್ವಜನಿಕರಿಗೆ ಮುಕ್ತವಾಗಿ, ಸರಳವಾಗಿ, ನ್ಯಾಯಯುತವಾಗಿ ಆ ಒಂದು ಕಾನೂನಿನ ಒಂದು ವ್ಯವಸ್ಥೆ ಲಭಿಸುವಂತ ನಿಟ್ಟಿನೊಳಗೆ ಸರಳವಾಗಿ ಇನ್ನೂ ಸುಂದರ ಸಬಲ ಕಾನೂನನ್ನ ಅದನ್ನ ಜಾರಿಗೆ ಅನುಷ್ಠಾನಕ್ಕೆ ತರೋಕೆ ಮುಂದಾದ್ರೆ ನಾವು ಬಹಳಷ್ಟು ತುಂಬು ಹೃದಯದಿಂದ ಸ್ವಾಗತಿಸಬೇಕಾಗ್ತದೆ. ಇಲ್ಲದೆ ಹೋದಲ್ಲಿ ಅದನ್ನ ಏನಾದರೂ ಅದನ್ನ ದುರ್ಬಲಗೊಳಿಸುವಂಥದ್ದು, ಸಾರ್ವಜನಿಕರಿಗೆ ಮುಕ್ತವಾಗಿ, ಸರಳವಾಗಿ, ನ್ಯಾಯಬದ್ಧವಾಗಿ ಅದರೊಳಗೆ ಏನಾದರೂ ಅಂಕುಡೊಂಕು ದಾರಿಯನ್ನ ಮಾಡಿಕೊಡೋದು, ಭ್ರಷ್ಟಾಚಾರಿಗಳಿಗೆ ಅನುವು ಮಾಡಿಕೊಡುವಂಥ ಯಾವುದೇ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಹೋದಾಗ ನಾವು ಕಠಿಣವಾದಂಥ ನಿಲುವನ್ನ ಆ ನಿರ್ಧಾರ ತೆಗೆದುಕೊಂಡವರ ವಿರುದ್ಧನೂ ಸಹಿತ ಅನಿವಾರ್ಯವಾಗಿ ಕೈಗೊಳ್ಳಬೇಕಾಗ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಬೇಕಾಗ್ತದೆ.